ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದೆ, MLA election. ಅಲ್ಲಿ ಅದಾದ್ಮೇಲೆ ಇವಾಗ MP ಆಗಿದ್ದೀನಿ. ಬಂಗಾರಪೇಟೆ ಏನಾಗಿದೆ ಅಂದ್ರೆ ಬೂದಿಕೋಟೆ ಮತ್ತೆ ಕಾಮಸಮುದ್ರ ಅದು ಫಾರೆಸ್ಟ್ ಏರಿಯಾ ಜಾಸ್ತಿ ಇದೆ. ಅಲ್ಲಿ ಬಂಗಾರಪೇಟೆಯಲ್ಲಿ ಇರೋದು 66 KV only 4 ಮಾತ್ರ ಇಡೀ ಬಂಗಾರಪೇಟೆ ತಾಲೂಕಿಗೆ. So I think you have to increase the number of 66 KVs.
ಈಗ ಹೇಳ್ದಲ್ಲ, ಈಗ no more 66 KV, 132, ಈಗ 60 132.
Okay, 132. But ಅಲ್ಲಿ ಏನಾಗಿದೆ ಅಂದ್ರೆ ಇವಾಗ ಇರೋದು ಒಂದು ಕಾಮಸಮುದ್ರ ಮತ್ತೆ ಬೂದಿಕೋಟೆ. ಕಾಮಸಮುದ್ರ ಇಂದ ಬಾರ್ಡರ್ ಎತ್ಕೊಂಡು ಹೋಗ್ಬೇಕಂದ್ರೆ ಸುಮಾರು 35-40 ಕಿಲೋಮೀಟರ್ ಇದೆ, and it is forest area. ಆಮೇಲೆ ಅಲ್ಲಿ ಬರೀ ಇದರಲ್ಲಿ ಏನದು ಫಾರೆಸ್ಟ್ ಅಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ. So it is like only around few isolated houses. ಅವ್ರಿಗೆಲ್ಲ ನೀವು ಅಲ್ಲಿ ಕನೆಕ್ಷನ್ ಕೊಡೋದು that is main. ಅಲ್ಲ, ಅಲ್ಲಿ ಆನೆ ದಾಳಿಗಳಿದೆ ಸರ್, ಸುಮಾರು ಒಂದು 35-40 ಜನ ಸತ್ತಿದ್ದಾರೆ past 2-3 years.
ಒಂದು ಕೆಲಸ ಮಾಡ್ಬೋದು ನೋಡ್ರಿ, ಯಾರು ಯಾರು
ಬಂಗಾರಪೇಟೆ ಯಾರಿಗೆ ಬರ್ತದೆ? ಎಕ್ಸಿಕ್ಯೂಟಿವ್ ಇಂಜಿನಿಯರ್.
ಇಂಜಿನಿಯರ್ ಕವಿತಾ.
ಹಾ, ಹೇಳಿ ಅಮ್ಮ, ಹೇಳಿ ಅಮ್ಮ, ಅದು ಕೊಡ್ಲಿಕ್ಕೆ ಏನು ಪ್ರಾಬ್ಲಮ್ ಅಂತ ಕೇಳಿ.
ಕಾರಿಡಾರ್.
ಸರ್, ಅದೇ ಇವಾಗ ನೀವು ಆನೆ ದಾಳಿ ಅಂತ
ಮೇಡಮ್, ಅಲ್ಲಿ ಆನೆ ದಾಳಿ ಇರೋದಕ್ಕೆ ಕರೆಂಟ್ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಮನೆಗಳಲ್ಲಿ ಇವಾಗ ಲೈಟ್ ಕರೆಂಟ್ ಇಲ್ಲ.
ಎರಡು ಪವರ್ ಸ್ಟೇಷನ್ಸ್ ಇದೆ ಸರ್. ಇವಾಗ ನಾವು 66 ಅನ್ನು 132 ಅಪ್ಗ್ರೇಡ್ ಮಾಡಿದರೆ ಅದು ಬಾರ್ಡರ್ ಸರ್, ಸುಮಾರು 20-25 kilometers 11 KV line ಇದೆ ಸರ್. ಫಾರೆಸ್ಟಲ್ಲೇ, ಫಾರೆಸ್ಟ್ ಕಾರಿಡಾರಲ್ಲೇ ಹೋಗುತ್ತೆ ಸರ್ ಲೈನಲ್ಲಿ. ಇವಾಗ ಆ ಫಾರೆಸ್ಟ್ ಏರಿಯಾದಲ್ಲಿರುವ ಮನೆಗಳು ಕಟ್ಬಿಟ್ಟಿದ್ದಾರೆ ಸರ್ ಫಾರೆಸ್ಟ್ ವ್ಯಾಪ್ತಿಯಲ್ಲಿ. ಅವ್ರು ಫಾರೆಸ್ಟ್ನವ್ರು ಏನಾದ್ರು NOC ಕೊಟ್ಟರೆ ನಾವು ಕರೆಂಟ್ ಕೊಡಕ್ಕೆ ರೆಡಿ ಇದೀವಿ ಸರ್. ಅವ್ರು ಫಾರೆಸ್ಟ್ ಏರಿಯಾದಲ್ಲಿ ಇಲ್ಲಿಗೆಲ್ಲ ಕೆಲವರು ಮನೆಗಳು ಕಟ್ಕೊಂಡವ್ರೆ ಅಂತ ಕೆಲವರು ಹೇಳ್ತಾರೆ ಸರ್.
ಮನೆ ಆ ತೋಟದಲ್ಲಿ ಆನೆಗಳು ಬಂದಾಗ ಅವ್ರೇನ್ ಮಾಡೋದು, ಕರೆಂಟೇ ಇಲ್ಲ ಅಂದಾಗ.
ಹೌದು ಸರ್.
ಬಂಗಾರಪೇಟೆ AW ಅವರು.
ಸರ್ ನಮಸ್ತೆ ಸರ್.
ಹೇಳಿ. ಇಂಥ ಇದು ಈ
ಸರ್ ಬಂದಿದೆ ಸರ್.
ಹಾ, ಏನ್ ಮಾಡಿದ್ದೀರಿ?
ಸರ್, ಈಗ ಸರ್ ಹೇಳಿದಂಗೆ ಸರ್, ಅಲ್ಲಿ ಪವರ್ ಸ್ಟೇಷನ್ ಸರ್.
ಮನೆಗಳಿಗೆ ಕರೆಂಟ್ ಕೊಡ್ಲಿಕ್ಕೆ ಏನು ತೊಂದರೆ ಇದೆ?
ಮನೆಗಳ ಕರೆಂಟ್ ಕೊಡಕ್ಕೆ ಸರ್, ಅದು 20 ಆಂಪ್ಸ್ಗೆ ಓಪನ್ ಡೆಲ್ಟಾ ಸಿಸ್ಟಮ್ ಅಲ್ಲಿ ರಿಸ್ಟ್ರಿಕ್ಟ್ ಆಗಿದೆ ಸರ್. ಆ ಓಪನ್ ಡೆಲ್ಟಾ ಸಿಸ್ಟಮ್ ಅಲ್ಲಿ ಸಿಂಗಲ್ ಫೇಸ್ ಕಂಡೆನ್ಸರ್ ಹಾಕೊಂಡು ಪಂಪ್ ಸೆಟ್ಗಳು ಓಡಿಸಿರೋದ್ರಿಂದ ಫೀಡರ್ಗಳು ಟ್ರಿಪ್ ಆಗ್ತಿದೆ ಸರ್. ಅಲ್ಲಿ ಜನಗಳಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತಾ ಇದೀವಿ ಸರ್. ಲೆಟರ್ ಕೂಡ ಬಂದಿದೆ ಸರ್ KPTCL ಅವ್ರಿಗೆ. ಒಂದು 2 ದಿನದಲ್ಲಿ ರಿಸ್ಟೋರ್ ಮಾಡ್ತೀವಿ ಸರ್.
ಈಗ ನಿಮ್ಮಲ್ಲಿ ಇದೆಯಾ? AIP feeder ಇದೆಯಾ?
ಸರ್ ಕೇಳಿಸಿ.
ಅಲ್ಲ, is it ಇದು ಎಕ್ಸ್ಕ್ಲೂಸಿವ್ feeder ಇದೆಯಾ?
Agri
Agri feeder.
Agri feeder sir.
Agri feeder is also there sir.
So ಈ NJY ಅಲ್ಲಿ ಕನೆಕ್ಷನ್ಸ್ ಇಲ್ವಾ? ಸೆಪರೇಷನ್?
ಇಲ್ಲ ಸರ್, ಅಲ್ಲಿಗೆ ಹೋಗಿಲ್ಲ. ಸರ್ವೆ ನಂಬರ್ ಅಲ್ಲಿ ತೋಟದ ಮನೆಗಳು ಒಂದೊಂದು ಕಟ್ಕೊಂಡಿದ್ದಾರೆ ಸರ್ ಜಮೀನಲ್ಲಿ. ಅಂತವಕ್ಕೆ ಅಲ್ಲಿ NJY ಹೋಗಿಲ್ಲ sir. Open delta system last week ತನಕ ಕೊಟ್ಟಿದ್ದು ಸರ್. ಈಗ ಏನಾಗಿದೆ ಓವರ್
ಏನ್ ಮಾಡ್ತೀರಾ, ಏನ್ ಮಾಡಿದ್ರೆ ಅವ್ರು ಹೇಳಿದ ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಕ್ಕೆ ಆಗ್ತದೆ ಹೇಳಿ. ಅವನ ಚೀಫ್ ಇಂಜಿನಿಯರ್ ಆಗಿದ್ರೆ ಅಥವಾ ಸೂಪರ್ ಯಾರೋ ಒಬ್ಬರ ಹೇಳಿ ನಮಗೆ ಏನು ಈಗ
ಮಾಡ್ತೀವಿ ಸರ್.
ಸರ್, ಇವಾಗ
ನೋಡಿ, ಈ ಬೀಸುವ ತೊನ್ನೆ ತಪ್ಪಿದ್ರೆ 100 ವರ್ಷ ಹಂಗೆಲ್ಲ ಮಾಡ್ತೀವಿ ಅಂದ್ರೆ ನಮ್ಗೆ ಗೊತ್ತಾಗ್ಬೇಕು ಯಾವ ರೀತಿಲಿ ಮಾಡ್ತೀರಾ ಅಂತ.
ಇಲ್ಲ ಸರ್.
ನೀವು ಮಾಡ್ತೀರಾ ಅಂದ್ರೆ ಇಷ್ಟು ದಿವಸ ಯಾಕೆ ಮಾಡ್ಲಿಲ್ಲ? ಈಗ ಹೇಳಿ, ಕರೆಕ್ಟಾಗಿ ಹೇಳಿ.
ಸರ್, ಇವಾಗ ನೀವು ತೊಪ್ಪನಹಳ್ಳಿ, ದೋಣಿಮಡುಗು ಪಂಚಾಯತಿಗಳಲ್ಲಿ ನಿಮಗೂ ಗೊತ್ತು ಹೆಂಗಿದೆ ಅಂತ ಪರಿಸ್ಥಿತಿ. ಒಂದು ಮನೆ ಇಲ್ಲಿದ್ರೆ ಇನ್ನೊಂದು 150-200 ಮೀಟರ್ ಹಿಂದೆ ಆದ್ಮೇಲೆ ಇನ್ನೊಂದು ಮನೆ ಸಿಗುತ್ತೆ. Even they are human beings.
Sir.
Either you go for electricity or you please go for solar.
Sir. Sir, I will add, sir. Sir, ಈ ಎಲ್ಲಿ ನಮ್ದು NJY feeder ಇದೆ ಸರ್, ಅಲ್ಲಿ ನಾವು 24/7 ಡೊಮೆಸ್ಟಿಕ್ ಕನ್ಸಂಪ್ಷನ್ಗೆ ನಾವು ಪವರ್ನ ನಾವು ಕೊಡ್ತಾ ಇದ್ದೀವಿ sir.
Sir, that is the problem.
ಆದರೆ sir, sir,
I am telling you, even domestic consumption ಆಗ್ತಾ ಇಲ್ಲ ಅಂತ. Only for lighting also it is not happening.
ಒಂದು ನಿಮಿಷ, ಅವ್ರು ಹೇಳ್ತಾರೆ.
ನಾನು ಹೇಳ್ತೇನೆ ಸರ್, ಇಲ್ಲ, ನಾನು ಹೇಳ್ತೇನೆ sir. So this issue is not just in Kolar or in Bangarpet, sir. ರಾಜ್ಯದಲ್ಲಿ ಅನೇಕ ಕಡೆಗೆ ಜನರು ಸರ್ವೆ ನಂಬರ್ಗಳಲ್ಲಿ ತಮ್ಮ ತೋಟದ ಮನೆಗಳಲ್ಲಿ ಅವ್ರು ಏನ್ ಮಾಡ್ಕೊಂಡಿದ್ದಾರೆ ಸರ್, ಮನೆಗಳನ್ನು ಕಟ್ಕೊಂಡಿದ್ದಾರೆ ಸರ್. ಅಲ್ಲಿ ನಮ್ಮ NJY feeder ಹೋಗೇ ಇಲ್ಲ ಸರ್. ನಮ್ಮ NJY feeder ಎಲ್ಲಿರ್ತದೆ ಅಲ್ಲಿ ಅವ್ರಿಗೆ ಮನೆ ಕೊಡ್ತೀವಿ sir.
ಈಗ ಸೊಲ್ಯೂಷನ್ ಏನು ದಯವಿಟ್ಟು ಅವರಿಗೆ ನಿಮ್ಮ ಇದು ಬೇಕಾಗಿಲ್ಲ, ಅವರಿಗೆ ಪ್ರಾಬ್ಲಮ್ ಇದೆ, ಅದಕ್ಕೆ ಏನು ಮಾಡಿದ್ರೆ ಆಗ್ತದೆ ಹೇಳಿ, ಮಾಡ್ಲಿಕ್ಕೆ ಆಗ್ತದೆ
Sir, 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 ಅದಕ್ಕೆ ಸರ್ ನಮ್ಮ ಚೀಫ್ ಇಂಜಿನಿಯರ್ ಇಲ್ಲೇ ಇದ್ದಾರೆ ಸರ್. ನಮ್ಮ ಚೀಫ್ ಇಂಜಿನಿಯರ್ ಇಲ್ಲೇ ಇದ್ದಾರೆ. ಈ ತೋಟದ ಮನೆಗಳಿಗೆ ಏನು ನಮ್ಮ NJY feeder ಇಲ್ದೇನೆ ಅಗ್ರಿ ಫೀಡರ್ ಇಂದ ಏನ್ ತಗೊಳ್ತಾರಲ್ಲ ಸರ್, ಅಗ್ರಿ ಫೀಡರ್ ಇಂದ ಈಗ ಸದ್ಯಕ್ಕೆ ಕೊಡುವಂತಹ ಕೆಲಸವನ್ನ ತುರ್ತಾಗಿ ನಾವು ಮಾಡ್ಬೋದು ಸರ್.
ಅವರು
ಬಟ್ ಅದು 24/7 ಆಗ್ಬೇಕಂದ್ರೆ NJY ಫೀಡರೇ ಹೋಗ್ಬೇಕು ಸರ್. ಅಲ್ಲಿ ಆ NJY feeder ಮಾಡ್ಲಿಕ್ಕೆ ಏನು ಪಾಸಿಬಿಲಿಟಿ ಇದೆ ಅದನ್ನ ಎಕ್ಸ್ಟೆನ್ಷನ್ ಮಾಡ್ಬೇಕು
ಎಕ್ಸ್ಟೆನ್ಷನ್ ಮಾಡೋಕ್ಕೆ
ಸರ್. ಇವಾಗ ನಾವು ಗ್ರಾಮಠಾಣ ವ್ಯಾಪ್ತಿಯಲ್ಲಿ ಏನು ವಿಲೇಜಸ್ ಬರುತ್ತೆ,
ಅದಕ್ಕೆ ಸೊಲ್ಯೂಷನ್ ಇದೆಯಾ ಅಥವಾ ಸೊಲ್ಯೂಷನ್ ಇಲ್ಲ ಅಂತ ಹೇಳಿ
ಇವಾಗ ಇದೆ OLP relays fix ಮಾಡಿಸ್ತಾ ಇದ್ವಿ. OLP relays sir, OLP relays ಅಂತ ಫಿಕ್ಸ್ ಮಾಡಿಸ್ತಾ ಇದ್ವಿ ಸರ್.
ಹೇಳಿ, ಅದನ್ನ ಏನ್ ಮಾಡ್ಬೋದು
ಮೊದಲೆಲ್ಲ 20 ಆಮ್ಸ್ ವರೆಗೂ ನಾವು OLP relays fix ಮಾಡಿಸ್ಬಿಟ್ಟು ಈ ತರ ತೋಟದ ಮನೆಗಳಿಗೆ ಎಷ್ಟು ಮನೆಗಳು ಬರುತ್ತೆ, ಎಷ್ಟು ಕನೆಕ್ಟೆಡ್ ಲೋಡ್ ಇದೆ, ಅದೆಲ್ಲ ಡೀಟೇಲ್ ತಗೊಂಡು ಇವಾಗ ರಿಲೇಸ್ ಫಿಕ್ಸ್ ಮಾಡಿಸ್ತಾ ಇದ್ವಿ. ಅದು ಫಿಕ್ಸ್ ಮಾಡಿ ಆದ್ಮೇಲೆ ನಾವು ಓನ್ಲಿ ಲೈಟಿಂಗ್ ಪರ್ಪಸ್ ಮಾತ್ರ ಕೊಡ್ತೀವಿ ಸರ್. ಕೆಲವರು ಕಂಡೆನ್ಸರ್ಗಳು ಹಾಕ್ತಾರೆ ಈವ್ನಿಂಗ್ ಟೈಮಲ್ಲಿ, ಆ ಕಂಡೆನ್ಸರ್ಗಳು ಹಾಕಿದಾಗ ಟ್ರಿಪ್ ಆಗ್ಬಿಡುತ್ತೆ.
ಎಲ್ಲ ಟ್ರಿಪ್ ಆಗಿ
ಎಸ್ ಸರ್,
ಸರ್. ಈಗ ಓವರ್ಲೋಡ್ ಪ್ರೊಟೆಕ್ಷನ್ ರಿಲೇ ಅಂತ ಇರ್ತದೆ ಸರ್.
ಹೌದು sir.
ಯಾರು sir?
Sir, what I am saying is, sir, what
Single phase connection ಕೊಡ್ತಾರೆ, ಸಂಜೆ ಹೊತ್ತು ಕೊಡ್ತಾರೆ. ಆದರೆ ಸಿಂಗಲ್ ಫೇಸ್ ಕನೆಕ್ಷನ್ದಲ್ಲಿ ಕೆಲವರು ಕನ್ವರ್ಟರ್ ಹಾಕುವ ಸಲುವಾಗಿ ಕಂಡೆನ್ಸರ್ ಎಲ್ಲ ಹಾಕ್ತಾರೆ, ಅದಕ್ಕೋಸ್ಕರ ಟ್ರಿಪ್ ಆಗ್ತದೆ ಅಂತೇಳಿ ಅವ್ರು ಹೇಳ್ತಾರೆ.
Condenser, yes, trip ಆಗಿ
sir, it is tripping, okay. What I'm saying is, if that is an issue, please put solar somewhere, because I think renewable energy, the central government, ಇವಾಗ ಸೆಂಟ್ರಲ್ ಗವರ್ಮೆಂಟ್ ಅವರು
solar ಸ್ಕೀಮ್ ಇದೆಯಲ್ಲ,
ಸೋಲಾರ್ ತಗೊಳ್ಳಿ,
they are
ಹೊಸ ಸ್ಕೀಮ್, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದೆಯಲ್ಲ,
ಸೋಲಾರ್ ತಗೊಳ್ಳಿ.
ಸೆಂಟ್ರಲ್ ಗವರ್ಮೆಂಟ್ ಸ್ಕೀಮ್ ಇದೆ, then push for renewable energies in this one.
ಮಾಡ್ಬೋದಲ್ಲ.
Sir.
There's a lot of subsidies which are coming up now.
ಒಂದು ಹ್ಯಾಬಿಟೇಷನ್ ಇದ್ರೆ ಹ್ಯಾಬಿಟೇಷನ್.
ನಾವು MP ಸಾಹೇಬ್ರೆ ಓವರ್ಲೋಡ್ ಪ್ರೊಟೆಕ್ಷನ್ ರಿಲೇ ಅಂತ ಫಿಕ್ಸ್ ಮಾಡ್ತಾ ಇದ್ವಿ ಸರ್. ಟೋಟಲ್ ಎಷ್ಟು ಈ ತರ ತೋಟದ ಮನೆಗಳಿದಾವೆ, ಈಚ್ ಮನೆಯದು ಕನೆಕ್ಟೆಡ್ ಲೋಡ್ ಎಷ್ಟು ಅಂತ ನಾವು ರೆಡಿ ಮಾಡ್ತಾ ಇದ್ವಿ ಸರ್. ಅದು ಓವರ್ಲೋಡ್ ಪ್ರೊಟೆಕ್ಷನ್ ರಿಲೇ ಆಗಿದ ಮೇಲೆ ಇದು ನಾವು ಲೈಟಿಂಗ್ ಪವರ್ ಸಪ್ಲೈ ಮಾತ್ರ ಅವ್ರಿಗೆ ಮಾಡಕ್ಕೆ ಪ್ರಾವಿಷನ್ ಮಾಡ್ಕೊಡ್ತೀವಿ ಒಂದು ಸರ್.
ಈಗ ಸೋಲಾರ್ ಇದೆಯಲ್ಲ, ಹೊಸ ಸ್ಕೀಮ್ ಇದೆಯಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಬಂದಿದೆಯಲ್ಲ, ರೂಫ್.
ಎರಡನೇದು ಹ್ಯಾಬಿಟೇಷನ್ ಅಲ್ಲಿ ಸಾಹೇಬ್ರು ಹೇಳ್ದಂಗೆ ಅದನ್ನು ಸೆಂಟ್ರಲ್ ಗವರ್ಮೆಂಟ್ ಸ್ಕೀಮ್ ಅಲ್ಲಿ ಸೋಲಾರ್ ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ ಸರ್ ಇವತ್ತು.
ರೂಫ್ ಟಾಪ್.
ಸರ್, ನೀವು ಏನಾದ್ರು ಹಂಗಿದ್ರೆ ಹೇಳಿ, ಸೆಂಟ್ರಲ್ ಗೌರ್ಮೆಂಟ್ ಏನಾದ್ರು ಇದ್ರೆ ನಾವು ಡೆಲ್ಲಿಗೆ ಹೋಗಿ ಬರ್ತಾ ಇರ್ತೀವಿ.
ಆಯ್ತು.
We will try our best to do things.
ಆಯ್ತು ಸರ್, ಗಮನಕ್ಕೆ ತರ್ತೀವಿ ಸರ್, ಲಿಸ್ಟ್ ಮಾಡ್ತೀವಿ.
ನೋಡಿ, ಗಮನಕ್ಕೆ ತಗೊಂಡ್ಬರ್ಬೇಕು. ಮತ್ತೆ ನೀವು ನೆಕ್ಸ್ಟ್ ಟೈಮ್ ಹೇಳ್ತೀರ, ಅವ್ರ ಗಮನಕ್ಕೆ ತಂದ ಅದು ಅವ್ರ ಗಮನಕ್ಕೆ ಅಲ್ಲ.
ಸರ್,
ಸರ್.
ನೀವು ಸಾಲ್ವ್ ಮಾಡ್ಬೇಕು. ಈಗ ನೀವು ಹೇಳ್ದನ್ನ ಮಾಡಿ first.
ಆಯ್ತು.
ನಂತರ ಸೋಲಾರ್ ಮಾಡ್ಲಿಕ್ಕಾದ್ರೆ ಅದನ್ನ ಮಾಡಿ. ಯಾವ್ದಿದ್ರು ಇಮಿಡಿಯೇಟ್ ಆಗಿ ಮಾಡಿ ಅದು.
ಓಕೆ ಸರ್, ಮಾಡ್ತೀವಿ ಸರ್.
ಗೊತ್ತಾಯ್ತಲ್ಲ?
ಹೆಂಗೋ ನೀವು 7 ಮಂತ್ಸ್ ಅಲ್ಲಿ ರಿಟೈರ್ ಆಗ್ತೀನಿ. 7 months you please give a gift to Toppanahalli.
Yes sir.
ಮಾಡ್ತಾರೆ, ಮಾಡ್ತಾರೆ.
ತೋಟಮಡುಗು, ಮಾಲೂರು ಬಾರ್ಡರ್ಸ್ ಅಲ್ಲಿ ಇದು, ಮಾಲೂರಲ್ಲೂ ಹಂಗೆ ಇದೆ. ಮಾಲೂರಲ್ಲೇ ಇಲ್ಲಿ ಎರಡು ಪಂಚಾಯತಿ ಇದೆ.
ಕಾಮನ್ ಆಗಿ ತಗೊಳ್ಳಿ.
ಆಯ್ತು ಗೋವಿಂದಪ್ಪನವರೇ, ನೀವು 7 ಮಂತ್ಸ್ ಭಾರಿ ದೊಡ್ಡದಾಯ್ತು.
ನಮ್ಮ ತಾಲೂಕಿನವರೇ.